ನಮಸ್ಕಾರ ವೀಕ್ಷಕರೇ, ದೇಶದಲ್ಲಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಜಿಯವರು ಹ್ಯಾಟ್ರಿಕ್ ಗೆಲುವನ್ನು ಕಂಡಿರುವಂಥದ್ದು. ಅದಷ್ಟೇ ಅಲ್ಲದೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ 2.5 ಲಕ್ಷ ಮತಗಳ ಅಂತರದಿಂದ ಗೆಲುವನ್ನು ಸಾಧಿಸೋದಲ್ಲದೆ ಆ ಗೆಲುವು ಒಂದು ಕೇಂದ್ರ ಸಚಿವರಾಗಿ ಆಯ್ಕೆ ಮಾಡಲಿಕ್ಕೆ ಒಂದು ಕಾರಣವಾಗಿದೆ ಅಂತ ಹೇಳ್ಬೋದು. ಶೋಭಾ ಕರಂದ್ಲಾಜೆ ಅವರು ಕೇಂದ್ರ ಸಚಿವರಾಗಿ ಆಯ್ಕೆಯಾಗಿದ್ದಾರೆ. ಅದಷ್ಟೇ ಅಲ್ಲದೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ 71,000ಕ್ಕೂ ಅಧಿಕ ಮತಗಳ ಅಂತರದಿಂದ ಜಯಭೇರಿಯಾಗಿರುವಂಥದ್ದು. ಈ ಕುರಿತು ಮಾತನಾಡಲಿಕ್ಕೆ ನಮ್ಮ ಜೊತೆ ಸ್ವತಃ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿಯ ಅಧ್ಯಕ್ಷರು ಆಗಿರುವಂಥ ಸೋಮಶೇಖರ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಸರ್, ತಮ್ಮದು ಸಹ ಜವಾಬ್ದಾರಿ ಇತ್ತು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ. 71,000 ಮತಗಳ ಅಂತರದಿಂದ ಶೋಭಾ ಮೇಡಮ್ ಅವರು ಜಯಭೇರಿಯಾಗಿದ್ದಾರೆ, ಏನು ಹೇಳ್ತೀರಿ?
ಇದು ನಮ್ಮ ದಾಸರಹಳ್ಳಿ ಕ್ಷೇತ್ರದಲ್ಲಿ ನಮ್ಮ ಜನಮೆಚ್ಚಿದ ನಾಯಕರು, ಜನಪ್ರಿಯ ಶಾಸಕರು ಮುನ್ರಾಜಣ್ಣನವರ ಮಾರ್ಗದರ್ಶನದಲ್ಲಿ, ಹಾಗೆ ನಮ್ಮ ND ಮೈತ್ರಿಕೂಟದ ಎಲ್ಲ ನಮ್ಮ ಸ್ನೇಹಿತರು, ನಮ್ಮ ಭಾಜಪ ಮುಖಂಡರುಗಳು, JDS ಮುಖಂಡರುಗಳು, ಪ್ರತಿಯೊಬ್ಬರ ಸಹಕಾರ, ಮಹಿಳಾ ಮುಖಂಡರುಗಳ ಸಹಕಾರ ನಮಗೆ ಸುಮಾರು ಒಂದು ತಿಂಗಳಿಂದ ಹಿಂದೆ ಅವರಿಗೆ ಇನ್ನು ಚುನಾವಣೆ ಇಲ್ಲಿ MP election ಆಗ್ತಾ ಇದೆ ಮುಂದಿನ ತಿಂಗಳು ಅನ್ನೋವ್ರಿಗೆ ಹಿಂದೆಯೇ ನಾವು ಆಲ್ರೆಡಿ ಸಿದ್ಧತೆ ಮಾಡ್ಕೊಂಡಿದ್ದು. ಅಭ್ಯರ್ಥಿ ಯಾರು ಅಂತಲೇ ಗೊತ್ತಿಲ್ಲದಂಗೆ ನಮ್ಮ ದಾಸರಹಳ್ಳಿ ಕ್ಷೇತ್ರದಲ್ಲಿ ಚುನಾವಣೆ ಮಾಡಲು ನಾವೆಲ್ಲ ರೆಡಿಯಾಗಿದ್ದು. ನಮಗೆ ಅಭ್ಯರ್ಥಿಗಳಾದಂಥ ಶೋಭಾ ಕರಂದ್ಲಾಜೆ ಅವರು ಅನೌನ್ಸ್ ಮಾಡಿದ್ರು. ಅವತ್ತಿಂದ ನಾವು ಶತಾಯಗತಾಯ ದಾಸರಹಳ್ಳಿ ಕ್ಷೇತ್ರದಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಭಾಳಷ್ಟು ಶ್ರಮಪಟ್ಟು ಅತಿ ಹೆಚ್ಚು ಬಹುಮತಗಳು ಅಂದರೆ 71,000 ಮತಗಳು ಅತಿ ಹೆಚ್ಚು ಕೊಡಬೇಕಂದ್ರೆ, ಲೀಡ್ ಕೊಡಬೇಕಾದ್ರೆ ಅಷ್ಟೊಂದು ಸುಲಭ ಅಲ್ಲ. ಯಾಕಂದರೆ ಸರ್ಕಾರ ಇರೋದು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ. ಅವರು ಕೊಟ್ಟಿರುವಂಥ ಆಮಿಷಗಳು ಕೇಳ್ತಿದ್ರೆ ಜನ ಆಸೆ ಪಟ್ಟಿರೋದಂತೂ ಸತ್ಯ ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಇವತ್ತಿನ ದಿವಸ ಉತ್ತರ ಕರ್ನಾಟಕದಲ್ಲಿ ಯಾವ ರೀತಿ ನಮಗೆ ಸ್ವಲ್ಪ ಸೋಲಾಗಿದೆ ಅಂತ ಎಲ್ಲರ ಗಮನದಲ್ಲೂ ಇದೆ. ಅವರು ಸರ್ಕಾರದವರು ಆಮಿಷಗಳ ಒಡ್ಡಿದಿರ ಇದ್ದರೆ ಹೋದ ಸಾರಿ ಒಂದು ತಗೊಂಡಿದ್ರು, ಈ ಸಾರಿ ಅದು ತಗೊಳ್ತಾ ಇರಲಿಲ್ಲ. ಬರೀ ಅವರು ಇವತ್ತೇನ ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ನಡೆಸ್ತಾ ಇರೋದು ಬರೀ ಆಮಿಷಗಳು ಒಡ್ಡೇ ಅವರು ಜನಗಳ ಹತ್ರ ಹೋಗಿ ಓಟ್ನ ತಗೊಳ್ತಾವ್ರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮಗೆ ಡಬಲ್ ಧಮಾಕ್ ಅಂತಲೇ ಹೇಳ್ಬೋದು. ಒಂದು ಕಡೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಜಿರವರು ಹ್ಯಾಟ್ರಿಕ್ ಸಾಧಿಸಿರುವಂಥದ್ದು. ಅದಷ್ಟೇ ಅಲ್ಲದೆ ಕರ್ನಾಟಕಕ್ಕೆ ಎಷ್ಟೋ MPಗಳಿಗೆ ಕೇಂದ್ರ ಸಚಿವ ಸ್ಥಾನ ಸಿಕ್ಕಿಲ್ಲ. ಅದರಲ್ಲೂ ಸ್ಪೆಷಲ್ ಆಗಿ ಹೇಳೋದಾದರೆ ಬೆಂಗಳೂರಲ್ಲೂ ಸಹ ಸಚಿವ ಸ್ಥಾನ ಸಿಕ್ಕಿಲ್ಲ ಎಷ್ಟೋ MPಗಳಿಗೆ. ಈ ಕ್ಷೇತ್ರದ ಬೆಂಗಳೂರು ಉತ್ತರ ಕ್ಷೇತ್ರದ ಶೋಭಾ ಮೇಡಮ್ಗೆ ಕೇಂದ್ರ ಸಚಿವ ಸ್ಥಾನ ಸಿಕ್ಕಿರುವಂಥದ್ದು, ತಮ್ಮಲ್ಲಿ ಎಷ್ಟು ಖುಷಿ ಇದೆ?
ನಾವು ಸಂತೋಷ ಯಾವ ರೀತಿ ಹೇಳ್ಕೊಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂದರೆ ಇವತ್ತು ನಮ್ಮ ಪ್ರಪಂಚದ ಅಗ್ರಗಣ್ಯ ನಾಯಕರಾದಂಥ ಮೋದಿಜಿಯವರ ಸಂಪುಟದಲ್ಲಿ, ಮೋದಿಜಿಯವರ ಸಂಪುಟದಲ್ಲಿ ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಅಭ್ಯರ್ಥಿಗಳು ವಿಜಯಶೀಲರಾಗಿ ಅತಿ ಹೆಚ್ಚು ಬಹುಮತಗಳಿಂದ ಗೆದ್ದರು. ಆದರೂ ಇವತ್ತಿಂದ ಅವ್ರ ಸಂಪುಟದಲ್ಲಿ ಅವ್ರಿಗೊಂದು ಸಚಿವ ಸ್ಥಾನ ಸಿಕ್ಕಿದೆಯಲ್ಲ, ಅದು ನಮ್ಮ ಕೈಲಿ ಭಾಳಷ್ಟು ಸಂತೋಷ ಪಡೋಕ್ಕೆ ಇಷ್ಟಪಡ್ತೀನಿ.
ಮೋದಿಜಿರವರು ಸತತವಾಗಿ ಗೆಲ್ಲಲಿಕ್ಕೆ ಕಾರಣ ಏನು? ಅದು ಒಂದು ಬಾರಿ ಗೆದ್ದು ಒಂದು ಬಾರಿ ಇದಾಗಿರುವಂಥದ್ದಲ್ಲ, ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗಿದ್ದಾರೆ. ಏನು ಕಾರಣ ಇರ್ಬೋದು?
ಮೋದಿಜಿಯವರು ಹೇಳುವಂಥ ಪ್ರತಿಯೊಂದು ಸಾಧನೆಗಳು ಭಾಳಷ್ಟು ಇದ್ದಾವೆ. ಅವರು ಒಂದೊಂದಲ್ಲ, ಭಾಳಷ್ಟು ಸಾಧನೆಗಳಿದ್ದಾವೆ. ಶಂಕುಸ್ಥಾಪನೆಯೂ ಅವರೇ ಮಾಡ್ತಾರೆ, ಉದ್ಘಾಟನೆಯೂ ಅವರೇ ಮಾಡ್ತಾರೆ. ಅವರ ಒಂದು ನಡೆ ಹೇಗೆ ಅಂದರೆ, ಅವರು ಹೇಳದ್ದನ್ನು ಮಾಡೇ ಮಾಡಿ ಜನರಿಗೆ ತೋರಿಸ್ತಾರೆ. ಭಾಳಷ್ಟು ಯೋಜನೆಗಳು ಕೊಟ್ಟಿದ್ದಾರೆ, ಭಾಳಷ್ಟು ಜನಕ್ಕೆ ಅನುಕೂಲ ಆಗುವಂಥ ವ್ಯವಸ್ಥೆಗಳಿದ್ದಾವೆ. ಆದರೆ ನಮ್ಮ ಜನಕ್ಕೆ ಕೆಲವ್ರಿಗೆ ಅರ್ಥ ಆಗಿಲ್ಲ. ಯಾಕೆಂದರೆ 2000 ಕೊಟ್ಟು ಹೋದ ಸಾರಿ ಎಲೆಕ್ಷನಲ್ಲಿ ಕೊಡ್ತೀವಿ ಅಂತ ಆಸೆ ಹುಟ್ಟಿಸ್ಬಿಟ್ಟು ಯಾವುದೋ ಒಂದು ಕಾರ್ಡ್ಗಳು, ಗ್ಯಾರಂಟಿ ಕಾರ್ಡ್ಗಳು ಕೊಟ್ಬಿಟ್ಟು ಜನರ ಹತ್ರ ಓಟ್ ತೊಗೊಂಬಿಟ್ರು. ಜನ ಏನು ಮಾಡಿದ್ರು, ಇಲ್ಲಿ ದೇಶದಲ್ಲಿ ಧರ್ಮ ಅನ್ನೋದೇನು ಮರಿತಾವ್ರು ಅಂತ ಅನ್ನಿಸ್ತಾ ಇದೆ ನಮಗೆ. ಯಾಕಂದ್ರೆ ಇವತ್ತು ದೇಶ ಇರೋದೇ ಭಾರತ ದೇಶ, ಹಿಂದೂ ರಾಷ್ಟ್ರ. ಅದರೊಳಗೆ ನಮ್ಮವರು, ನಮ್ಮ ದೇಶದ ಹಿಂದೂಗಳೇ ನಮ್ಗೆ ಓಟ್ ಹಾಕಲ್ಲ ಅಂದರೆ, ನಾವು ಹಿಂದೆ ಬ್ರಿಟಿಷ್ ಆಳ್ತಿದ್ರಲ್ಲ, ಆಗಿನ ಕಾಲದಲ್ಲಿ ಬ್ರಿಟಿಷ್ ಆಳ್ಬೇಕಾದ್ರೆ ಇದೇ ಸನ್ನಿವೇಶ ಇದ್ದಾಗೇನೆ ನಮಗೆ ಸ್ವತಂತ್ರ ಸಿಕ್ಕಲಿಲ್ಲ. ಇದನ್ನು ಈಗೇನು ನಮ್ಮಂಥ ಪ್ರಧಾನಿ ಅಂಥ ಪ್ರಧಾನಿ ಪಡೆದಿರ್ಬೇಕಾದ್ರೆ ನಾವು ಅವ್ರು ಯಾವುದೇ ಸ್ವಾವಲಂಬಿ ಅಲ್ಲ. ಅವರು ದೇಶಕ್ಕೋಸ್ಕರ ಏಳಿಗೆಗೋಸ್ಕರ ಭಾಳಷ್ಟು ಶ್ರಮ ಪಡ್ತಾ ಇದ್ದಾರೆ. ಅವ್ರಿಗೆ ನಾವೆಲ್ಲರೂ ಯಾವ ರೀತಿ ಸಹಕಾರ ನೀಡಬೇಕು ಅನ್ನೋದು ಪ್ರತಿಯೊಬ್ಬ ಜನಸಾಮಾನ್ಯರಲ್ಲಿ ಬರಬೇಕು. ಅವರು ಅವರ ಸ್ವಂತಕ್ಕೋಸ್ಕರ ಯಾವುದೂ ಮಾಡ್ಕೊಳ್ತಾ ಇಲ್ಲ, ಬರೀ ಜನರಿಗೋಸ್ಕರ ಭಾಳಷ್ಟು ಕೆಲಸಗಳು ಮಾಡ್ತಿದ್ದಾರೆ. ಅವ್ರಿಗೆ ನಾವು ಬೆಂಗಾವಲಾಗಿ ನಿಂತು ಅವ್ರಿಗೆ ಸಹಕಾರ ನೀಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಪ್ರಮುಖವಾಗಿ ದಾಸರಹಳ್ಳಿ ಕ್ಷೇತ್ರದಲ್ಲಿ ಮೇದ್ರಳ್ಳಿ ರೈಲ್ವೆ ಗೇಟ್ ಏನಿದೆ ಅದು ಸಾವಿರಾರು ಜನಕ್ಕೆ ತೊಂದರೆ ಆಗ್ತಿರುವಂಥದ್ದು, ದಿನನಿತ್ಯ ಸಂಚರಿಸುವವ್ರಿಗೆ. ಸೊ ಈ ಬಾರಿ ಏನಾದರೂ ಆ ಸಮಸ್ಯೆ ಬಗೆಹರಿಬೋದಾ ಅಂತ?
ಈ ಬಾರಿ ನಮ್ಮದೇ ಸರ್ಕಾರ ಇದ್ದಿದ್ರೆ ಇಷ್ಟೊತ್ತಿಗಾಗಲೇ ನಮ್ಮ ನಾಯಕರು ಮುನ್ರಾಜಣ್ಣವರು ಆ ಒಂದು BBMP ಎಲ್ಲರಿಗೂ TDR ಕೊಡಬೇಕು. ಯಾಕಂದರೆ ಆ ಜಾಗ ಸುಮ್ಮನೆ ಎಲ್ಲ ಪ್ರೈವೇಟ್ ಜಾಗ, ಯಾವುದೇ ಸರ್ಕಾರಿ ಜಾಗ ಇಲ್ಲ. ಎಲ್ಲರಿಗೂ TDR ಕೊಡಬೇಕು. ಯೋಜನೆ ಕನಿಷ್ಠ ಪಕ್ಷ ಒಂದು ಡೆವಲಪ್ಮೆಂಟ್ ಮಾಡೋಕ್ಕೆ ಒಂದು 10 ಕೋಟಿ ಬೇಕು. ರಸ್ತೆಗಳು ಮಾಡಬೇಕಂದ್ರೆ ಒಂದು 10 ಕೋಟಿ ದುಡ್ಡು ಬೇಕು. ಅದಕ್ಕೆ ಸರ್ಕಾರ ನಮ್ಮ ಮುನ್ರಾಜಣ್ಣವ್ರಿಗೆ ಸಹಕಾರ ನೀಡಿದ್ರೆ ಆದಷ್ಟು ಬೇಗ ಮಾಡಿಕೊಡ್ತಾರೆ. ಇದೇ ನಿಟ್ಟಿನಲ್ಲಿ ನಮಗೆ ರಾಜ್ಯ ಸರ್ಕಾರಕ್ಕೆ ನಿನ್ನೆ ತಾನೇ ಮಂತ್ರಿಗಳಾದಂಥ ವಿ ಸೋಮಣ್ಣವರು ಕರ್ನಾಟಕ ರೈಲ್ವೆ ಇಲಾಖೆಯಲ್ಲಿ ಅವ್ರಿಗೆ ಭಾಳ ದೊಡ್ಡ ಜವಾಬ್ದಾರಿ ಇದೆ ಕರ್ನಾಟಕ ರಾಜ್ಯದಲ್ಲಿ. ಅವ್ರಿಗೂ ಅವ್ರ ಹತ್ರನೂ ನಮ್ಮ ಈ ಭಾಗದಲ್ಲಿ ನಮ್ಮ ಶಾಸಕರ ಮುಖೇನ ಅವ್ರ ಹತ್ರ ಮಾತಾಡಿಸಿ ಆದಷ್ಟು ಬೇಗ ನಮಗೆ ಈ ರೈಲ್ವೇದೊಂದು ಅಂಡರ್ ಪಾಸ್ನ ಮಾಡಿಕೊಟ್ಟು ಹಲವಾರು ಜನಕ್ಕೆ ತೊಂದರೆ ಆಗ್ತಾಯಿದೆ, ಆದಷ್ಟು ಬೇಗ ಮಾಡಿಕೊಡಿ ಅಂತ ಕೇಳೋಕ್ಕೆ ಮನವಿ ಮಾಡಿಕೊಡ್ತೀವಿ.
ಈ ಗೆಲುವಿಗೆ ಕಾರಣರಾದಂಥ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಹಾಗೂ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಜನತೆ ಮತ್ತು ನಿಮ್ಮ ಕಾರ್ಯಕರ್ತರು, ಅದೇ ರೀತಿ JDSನ NDA ಕಾರ್ಯಕರ್ತರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಇವತ್ತಿನ ದಿವಸ ಚುನಾವಣೆಯಲ್ಲಿ ಭಾಳಷ್ಟು ಬೇಸಿಗೆ ಮಳೆ ಅನ್ನೋದೇ ಇರಲಿಲ್ಲ. ಇತ್ತೀಚೆಗೆ ಮಳೆ ಬರ್ತಾಯಿದೆ. ಬೇಸಿಗೆಯಲ್ಲಿ ಪಾಪ ಹೆಣ್ಮಕ್ಳು ಆ ಬಿಸಿಲಲ್ಲಿ ಪ್ರತಿಯೊಂದು ಮನೆ ಮನೆ ತಲುಪಿದ್ದಾರೆ. ನಾವೇನು ಒಂದು ಕರಪತ್ರ ಕೊಟ್ಟಿದ್ದೀವಿ, ಆ ಕರಪತ್ರನ ಪ್ರತಿಯೊಂದು ಮನೆ ಬಾಗಿಲು ತಲುಪಿಸಿ ಅಲ್ಲಿ ಮೋದಿಯವ್ರಿಗೋಸ್ಕರ ಓಟ್ ಹಾಕಿ, ಶೋಭಾ ಮೇಡಮ್ ಅವ್ರಿಗೆ ಓಟ್ ಹಾಕಿ, ಧರ್ಮದ ನಮ್ಮ ಹಿಂದೂ ಧರ್ಮಕ್ಕೋಸ್ಕರ ಓಟ್ ಹಾಕಿ ಅಂತ ಭಾಳಷ್ಟು ಕೇಳ್ಕೊಂಡಿದ್ದಾರೆ. ಆ ಹೆಣ್ಮಕ್ಳಿಗೆ ಹೃದಯಪೂರ್ವಕ ಧನ್ಯವಾದ ಹೇಳ್ತೀನಿ. ಹಾಗೆ ನಮ್ಮ ಹಿರಿಯ ಮುಖಂಡರುಗಳಿದ್ದಾರೆ. ಅಲ್ಲಲ್ಲಲ್ಲಿ ಕೆಲವರು ಏನು ಮಾಡಿದ್ದಾರೆ, ವಾರ್ಡಲ್ಲಿ ವಾರ್ಡ್ ಅಧ್ಯಕ್ಷ ಆಗಿರ್ಬೋದು, ಶಕ್ತಿ ಕೇಂದ್ರ ಪ್ರಮುಖರಾಗಿರ್ಬೋದು, ಬೂತ್ ಅಧ್ಯಕ್ಷ ಆಗಿರ್ಬೋದು, ನಮ್ಮಲ್ಲಿ ಎಲ್ಲರೂ ಎಲ್ಲ ಪದಾಧಿಕಾರಿಗಳು ಒಟ್ಟಾಗಿ ಕೆಲಸ ಮಾಡಿದ್ದಾರೆ. ಅದರ ಜೊತೆಯಲ್ಲಿ NDA ಏನು ನಮಗೆ ಮೈತ್ರಿಕೂಟದ ಅಧ್ಯಕ್ಷರಾಗಲಿ, ಅವರಲ್ಲೂ ಸಿಸ್ಟಮ್ ಇದೆ. ಅವರು ಅಧ್ಯಕ್ಷರು ಪದಾಧಿಕಾರಿಗಳಿದ್ದಾರೆ ಇದ್ದಾರೆ. ಅವರು ವಾರ್ಡ್ ಮಟ್ಟದಲ್ಲಿ JDSನಲ್ಲಿ ಎಲ್ಲ ಪದಾಧಿಕಾರಿಗಳಿದ್ದಾರೆ. ಅವರು ಎಲ್ಲರೂ ಭಾಳಷ್ಟು ಶ್ರಮಪಟ್ಟು ಇವತ್ತಿನ ದಿವಸ ದಾಸರಳ್ಳಿ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತ ಬರೋಕ್ಕೆ ಕಾರ್ಯಕರ್ತರಾಗಿರ್ತಾರೆ.